ರೈತರುಗಳಿಗೆ 2009ಕ್ಕೋ 2006ರ ಗೈಡ್ಲೈನ್ಸ್ ತಗೋತಾವ್ರೆ ಅವರು ಅಂತೇಳಿ ಕೆಲವರೆಲ್ಲ ಅಲ್ಲಿ ಮಿಸ್ಗೈಡ್ ಮಾಡ್ತಾವ್ರೆ. ಆಮೇಲೆ ಅದ್ರ ಜೊತೆನಲ್ಲಿ ಏನು ಜಾಗ ನಮ್ಮ ಇರ್ತಕ್ಕಂಥ ಗ್ರಾಮಗಳಿದಾವಲ್ಲ ಅವನ್ನು ಒಕ್ಲೆಬ್ಬಿಸ್ತಾರೆ ಅಂತೇಳಿ ಕೆಲವರು ಅಪಪ್ರಚಾರ ಮಾಡ್ತಾವ್ರೆ. ಇದ್ರ ಬಗ್ಗೆ ಎಲ್ಲ ಕೂಡ ಚರ್ಚೆ ಮಾಡ್ತಾ ಇದೀವಿ. ಚರ್ಚೆ ಮಾಡಿ ಇನ್ನ ಅತಿ ಶೀಘ್ರದಲ್ಲೇ ಒಂದು ತೀರ್ಮಾನ ತಗೊಂಡು ರೈತರಿಗೆ ಅನುಕೂಲ ಆಗ್ತಕ್ಕಂಥ ರೀತಿಯಲ್ಲಿ ಒಂದು ತೀರ್ಮಾನ ಮಾಡ್ತೀವಿ.
ಸರ್, ಒಂದು ರೈತರ ಜೊತೆಗೆ ಇನ್ನೂ ಕೂಡ ಸಭೆ ಮಾಡ್ತಾ ಇಲ್ಲ ಅನ್ನುವಂತ ಆರೋಪ ಮಾಡ್ತಾ ಇದ್ದಾರೆ.
ಯಾರು ಸಭೆ ಮಾಡ್ತಾ ಇಲ್ಲ
ಸರ್, ಇದುವರೆಗೂ ಸಭೆ ನಡೆದಿಲ್ಲ.
ಅಂದ್ರೆ ನೀವು ಜನಪ್ರತಿನಿಧಿಗಳು ಅಲ್ಲಿ ಸಭೆ ಮಾಡ್ತಾ ಇಲ್ಲ, ಅವ್ರಿಗೆ ಮನವೊಲಿಸುವಂತ
ಅಲ್ಲ, ಈಗ ನಾವಿನ್ನೂ ಸಾಧಕ ಬಾಧಕದ ಬಗ್ಗೆ ಚರ್ಚೆ ಮಾಡ್ತಾ ಇದೀವಿ. ಸಭೆ ಮಾಡೋದು ಯಾವಾಗ? ನಾವು ಅಂತಿಮವಾದಂತ ಹಂತಕ್ಕೆ ಬಂದ್ಮೇಲೆ ಸಭೆ ಮಾಡೋದು.
ನೋಟಿಸ್.
ಈಗ ಅಲ್ಲಿ ಕೂತ್ಕೊಂಡ್ಮೇಲೆ ಏನೇನೋ ಹೇಳ್ಬಿಟ್ಟು ಬರಕ್ ಆಗಲ್ಲ. ನಾನು ಹೇಳಿದಂತ ಮಾತುಗಳನ್ನ ನಾನು ಜಸ್ಟಿಫೈ ಮಾಡ್ಕೋಬೇಕು. ಅದನ್ನ ನಾನು ಹೇಳಿದ್ಮೇಲೆ ಅದನ್ನ ನಾನು ಅದರಂತೆ ನಡ್ಕೋಬೇಕಲ್ವಾ? ನಾನು ಸುಮ್ಮನೆ ಯಾರೋ ನಮ್ಮ ವಿರೋಧಿಗಳು ವಿರೋಧ ಪಕ್ಷ ಕೂಗಾಡೋದಕ್ಕೆ ಅವ್ರೇನೋ ಹೇಳ್ಬಿಟ್ಟು ಹೋದಂಗೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೋಸ್ಕರ ಅದ್ರ ಬಗ್ಗೆ ಇನ್ನೂ ಕೂಡ ಸಾಧಕ ಬಾಧಕ ಚರ್ಚೆ ಮಾಡ್ತಾ ಇದ್ದೀವಿ. ಈಗ ಹಿಂದೆ ಇದು ಕುಮಾರಸ್ವಾಮಿ ಅವರು ಮಾಡಿದಂತ ಯೋಜನೆ, ಇದು DK Shivakumar ಆಗ್ಲಿ ಅಥವಾ ಸಿದ್ದರಾಮಯ್ಯನವರಾಗ್ಲಿ ಯೋಜನೆ ಅಲ್ಲ. ಇದು ಕುಮಾರಸ್ವಾಮಿ ಅವರು ಎರಡನೇ ಸರಿ ಮುಖ್ಯಮಂತ್ರಿ ಆದಂತ ಸಂದರ್ಭದಲ್ಲೂ ಕೂಡ ಆ ಭಾಗದ ಜನ ಹೋಗಿ ಕೇಳ್ಕೊಂಡಾಗ ನಮ್ಗೆ ಬೇಡ ಇದು, ಇಲ್ಲ ಮಾಡಿ ಇಲ್ಲ ಬಿಡಿ ಅಂದಾಗ ಅವತ್ತು ಕೂಡ ಕುಮಾರಸ್ವಾಮಿ ಅವರು ಯಾವುದೇ ತೀರ್ಮಾನ ತಗೊಳ್ಳಿಲ್ಲ. 14 ತಿಂಗಳು ಎರಡನೇ ಬಾರಿ ಮುಖ್ಯಮಂತ್ರಿ ಆಗಿದ್ದಾಗ ಯಾವುದೇ ತೀರ್ಮಾನ ತಗೊಂಡಿಲ್ಲ. ಈಗ ನಾವು ಚುನಾವಣೆಗೆ ಹೋದಂತ ಸಂದರ್ಭದಲ್ಲಿ ನಾವು ಅವ್ರಿಗೆ ಏನ್ ಹೇಳಿದ್ವಿ, ಒಂದು ತೀರ್ಮಾನ ಮಾಡ್ತೀವಿ ಅಂತ ಹೇಳಿದ್ವಿ. ಅದರಂತೆ ಈಗ ಚರ್ಚೆ ಮಾಡ್ತಾ ಇದೀವಿ ಸಾಧಕ ಬಾಧಕ ಏನು ಅಂತಕ್ಕಂಥದ್ದು. ಈಗ ಮಾಡೋದು ಅಂತ ತೀರ್ಮಾನ ಆಗೈತೆ. ಮಾಡಿದ್ಮೇಲೆ ರೈತರಿಗೆ ಯಾವ ರೀತಿ ನಾವು ರಕ್ಷಣೆಗೆ ಬರಬೇಕು, ರೈತರನ್ನ ಯಾವ ರೀತಿ ನಾವು ಕಾಪಾಡ್ಕೋಬೇಕು, ರೈತರಿಗೆ ಏನ್ ನಾವು ಬೆನಿಫಿಟ್ ಕೊಡಬೇಕು ಅನ್ನೋದ್ರ ಬಗ್ಗೆ ಈ ಚರ್ಚೆ ನಡೀತಾ ಇದೆ. ಅದು ಇನ್ನೂ ಕೂಡ ಚರ್ಚೆ ಹಂತದಲ್ಲೇ ಇದೆ. ಇನ್ನ ಕೆಲವೇ ದಿವಸಗಳಲ್ಲಿ ಅದು ಒಂದು ಅಂತಿಮ ರೂಪಕ್ಕೆ ಬರ್ತದೆ. ಆಮೇಲೆ ನಾವು ರೈತರ ಹತ್ರ ಸಭೆ ಕರ್ಕೊಂಡು ಮಾತಾಡ್ತೀವಿ.
ಸರ್, ನೀವು ಫೈನಲೈಸ್ ಮಾಡಿಲ್ಲ ಅಂತೀರಾ ಮತ್ತು ಮನೆ ಮನೆಗೆ ನೋಟಿಸ್ ಹೋಗ್ತಿದೆ.
ಅಕ್ವಿಷನ್ ಫೈನಲೈಸ್ ಆಯ್ತು, ಮಾಡ್ತೀವಿ, ಪ್ರಾಜೆಕ್ಟ್ ಫೈನಲೈಸ್ ಆಗೈತೆ, ಬಟ್ ರೇಟ್ ಫೈನಲೈಸ್ ಮಾಡಿಲ್ಲ ಇನ್ನ. ನಾವು ಪ್ರಾಜೆಕ್ಟ್ ಮಾಡೇ ತೀರ್ತೀವಿ ಅಂತ ಫೈನಲೈಸ್ ಆಯ್ತು, ಪ್ರಾಜೆಕ್ಟ್ ಮಾಡ್ತೀವಿ ಅಂತ, ಆದ್ರೆ ರೇಟ್ ಇನ್ನ ಫೈನಲೈಸ್ ಮಾಡಿಲ್ಲ. ನಾವು ಪ್ರಾಜೆಕ್ಟ್ ವಯಬಿಲಿಟಿ ನೋಡ್ಬೇಕಲ್ಲ, ಈ ಪ್ರಾಜೆಕ್ಟ್ ವಯಬಿಲಿಟಿ ಏನು ಅಂತ, ಏನು ರೈತರಿಗೆ ಯಾವ ರೀತಿ ನಾವು ಅನುಕೂಲ ಮಾಡ್ಕೊಡ್ಬೇಕು ಈ ಪ್ರಾಜೆಕ್ಟ್ ಇಂದ, ಅದ್ರ ಬಗ್ಗೆ ಇನ್ನೂ ಚರ್ಚೆ ನಡೀತಾ ಇದೆ. ಅದನ್ನ ಇನ್ನು ಕೆಲವೇ ದಿವಸಗಳಲ್ಲಿ ತೀರ್ಮಾನ ಮಾಡ್ತೀವಿ.
ಸರ್, ಈಗ ಹೇಮಾವತಿ ಕೆನಲ್ ವಿಚಾರವಾಗಿ ಸಾಕಷ್ಟು ರಾಜಕೀಯ ಜಟಾಪಟಿಗಳು ನಡೀತಾ ಇದೆ. ಈ ವಿಚಾರವಾಗಿ ಯಾವ ರೀತಿ ಹೋರಾಟ ಮಾಡ್ತೀರಿ ಸರ್?
ನನಗೆ ಆಗ್ಲೇ ಹೇಳಿದ್ದೀನಿ ನಾನು, ನೋಡಿ, ನಮಗೆ 0.66 TMC ಅಷ್ಟು ನೀರು ಅಲೋಕೇಶನ್ ಆಗಿದೆ ಮಾಗಡಿಗೆ. ನಾವು ಅತ್ಯಂತ ಟೈಲ್ ಎಂಡ್ ಅಲ್ಲಿ ಇರ್ತಕ್ಕಂಥವ್ರು, ಅಂದ್ರೆ ಕಡೆಯ ಹಂತದಲ್ಲಿ ಇರ್ತಕ್ಕಂಥವ್ರು. ನಮಗೆ ಹೆಚ್ಚು ಮಳೆ ಆದ್ರೆ ಮಾತ್ರ ನಮಗೆ 0.21 TMCನೋ 0.2 TMCನೋ ಬರ್ತಕ್ಕಂಥ ವಾತಾವರಣ ಇವತ್ತಿನ ವ್ಯವಸ್ಥೆಯಲ್ಲಿ ಇರ್ತಕ್ಕಂಥದ್ದು. ಅದಕ್ಕೆ ನಾವು ಇವಾಗ ಎಕ್ಸ್ಪ್ರೆಸ್ ಕೆನಾಲ್ ಮಾಡಬೇಕು ಅಂತೇಳಿ ಹಿಂದೆ DK Shivakumar ಅವರು, DK Suresh ಅವರು, ಕುಮಾರಸ್ವಾಮಿ ಅವರ ಕಾಲದಲ್ಲೇ ಅಪ್ರೂವ್ ಆಗಿತ್ತದು. ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಿದ್ರು, DK Shivakumar ಅವರು ನೀರಾವರಿ ಸಚಿವರಾಗಿದ್ರು. ಆವಾಗ MP ಇವರು ಸುರೇಶ್ ಅವರು MP ಆಗಿದ್ರು. ಆ ಸಂದರ್ಭದಲ್ಲಿ ಆ ಯೋಜನೆಗೆ ಅನುಮತಿ ಸಿಕ್ಕಿ ಮಾಡಿರ್ತಕ್ಕಂಥ ಎಕ್ಸ್ಪ್ರೆಸ್ ಕೆನಾಲ್. ಈಗ ಕುಮಾರಸ್ವಾಮಿ ಅವರು ಇಲ್ಲ. ಕುಮಾರಸ್ವಾಮಿ ಅವರ ಕಾಲದಲ್ಲಿ ಆದಂತ ಯೋಜನೆಯನ್ನ ಬಿಜೆಪಿ ಅವರು ವಜಾ ಮಾಡಿದ್ರು. DK Shivakumar Kumaraswamy ಮಾಡಿದಂತ ಯೋಜನೆ ಬಿಜೆಪಿ ಅವರು ಮಾಧುಸ್ವಾಮಿ ಅವರು ವಜಾ ಮಾಡಿದ್ರು. ಈಗ ಕುಮಾರಸ್ವಾಮಿ ಅವರು ಇಲ್ಲ. ಈಗ DK Shivakumar ಅವರು ನೀರಾವರಿ ಸಚಿವರಾಗಿ ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಅಗೇನ್ ಎಕ್ಸ್ಪ್ರೆಸ್ ಕ್ಯಾನಲ್ ಮಂಜೂರಾತಿ ಆಯಿತು, ಕೆಲಸನೂ ಕೂಡ ಪ್ರಾರಂಭ ಆಗಿದೆ. ಅದಕ್ಕೆ ಕೆಲವು ಕಿಡಿಗೇಡಿ ರಾಜಕಾರಣಿಗಳು, ರೈತರಲ್ಲ, ಕೆಲವು ಕಿಡಿಗೇಡಿ ರಾಜಕಾರಣಿಗಳು ತಮ್ಮ ಜನಗಳನ್ನ ಎತ್ಕೊಳ್ತಕ್ಕಂಥ ಕೆಲಸ, ತಾವು ರಾಜಕೀಯವಾಗಿ ಬೆನಿಫಿಟ್ ತೆಗೆದುಕೊಳ್ತಕ್ಕಂಥ ಕೆಲಸ, ಮತ್ತೆ ಅದ್ರ ಹಿನ್ನೆಲೆನೂ ಕೂಡ ಬಹಳಷ್ಟು ಇದಾವೆ. ಅದನ್ನ ಸೂಕ್ತ ಸಂದರ್ಭದಲ್ಲಿ ಹೇಳ್ತೀವಿ. ಅವ್ರು ಯಾತಕ್ಕೋಸ್ಕರ ಹೋರಾಟ ಮಾಡ್ತಾರೆ ಅಂತಕ್ಕಂಥದ್ದನ್ನು ಕೂಡ ಸೂಕ್ತ ಸಂದರ್ಭದಲ್ಲಿ ಹೇಳ್ತೀವಿ. ಅದಕ್ಕೋಸ್ಕರ ಅವ್ರು ಮಾಡಿರ್ತಕ್ಕಂಥದ್ದು. ನಾನು ಒಂದೇನಂದ್ರೆ, ಹಿಂದೆ ಕುಮಾರಸ್ವಾಮಿ ಅವರು ಮಂಜೂರು ಮಾಡಿದಂತ ಸಂದರ್ಭದಲ್ಲಿ ಜನತಾದಳದವ್ರದ್ದು ವಾಯ್ಸ್ ಇರಲಿಲ್ಲ. ಈಗ ಯಾಕೆ ಜನತಾದಳದವರು ಅವ್ರ ಜೊತೆ ಸೇರ್ಕೊಂಡು ಬಿಜೆಪಿ ಜೊತೆ ಸೇರ್ಕೊಂಡು ಹೋರಾಟ ಮಾಡ್ತಾರೋ ಗೊತ್ತಿಲ್ಲ. ಇದು ಕುಮಾರಸ್ವಾಮಿ ಅವರು ಕೂಡ ಮುಖ್ಯಮಂತ್ರಿ ಆಗಿದಾಗ ಯೋಜನೆಗೆ ಚಾಲನೆ ಕೊಟ್ಟಿರ್ತಕ್ಕಂಥ.
ಈಗ ಈಗ ಸರ್ವಪಕ್ಷಗಳ ಸಭೆ ಕೂಡ ಕರೆದಿದ್ದಾರೆ ಸರ್, ಪಕ್ಷಾತೀತವಾಗಿ. ತಾವು ಹೋಗ್ತೀರಾ ಅಥವಾ ಹೆಂಗೆ ಸರ್?
ಇಲ್ಲ, ನಾನು ನಮ್ಮ ಪಕ್ಷದ ಮುಖಂಡರುಗಳು ನಾನು ನೋಡ್ತೀನಿ. ನಂದು ಅವತ್ತು 15ನೇ ತಾರೀಕು ತುಂಬಾ ಬಿಸಿ ಶೆಡ್ಯೂಲ್ ಇದೆ. ಆದ್ರೂ ಕೂಡ ಇದು ನನಗೆ ಬಹಳ ಪ್ರಮುಖ, ಈ ಹೇಮಾವತಿ ನೀರಿನ ವಿಚಾರ. ಅದಕ್ಕೆ ಬೇರೆ ಬೇರೆ ರೀತಿಯಲ್ಲಿ ನಾನು ತಯಾರು ಮಾಡ್ಕೊಂತ ಇದ್ದೀನಿ. ಅದನ್ನ ಇವತ್ತು ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಕೂಡ ಹಾಕ್ಸ್ತಾ ಇದ್ದೀನಿ. ಒಂದು PIL ಅನ್ನ ಹೈಕೋರ್ಟ್ ನಲ್ಲಿ ಒಂದು PIL ಕೂಡ ನಾನು ಫೈಲ್ ಮಾಡಿಸ್ತಾ ಇದ್ದೀನಿ. ಅದಕ್ಕೆಲ್ಲ ತಯಾರಿ ಮಾಡ್ಕೊತಾ ಇದ್ದೀನಿ. ಹಿಂದೆ ಅದು ಸಾಧಕ ಬಾಧಕ, ಯಾವ ರೀತಿ ಹೇಮಾವತಿ ಯಾವಾಗ ಹುಟ್ಟಿತು, ಅದು ಅಲೋಕೇಶನ್ ಯಾವಾಗ ಆಯ್ತು, ಎಷ್ಟು ನೀರು ನಮಗೆ ಇದುವರೆಗೂ ಬಂದಿದೆ, ನಮ್ಗೆ ಎಷ್ಟು ಬರಬೇಕು, ಇದನ್ನ ಯಾವ ರೀತಿ ಕೊಡ್ತೀರಾ, ಎಕ್ಸ್ಪ್ರೆಸ್ ಕ್ಯಾನಲ್ ಆದ್ರೆ ನಮ್ಗೆ ಯಾವ ತರ ಬೆನಿಫಿಟ್, ಎಕ್ಸ್ಪ್ರೆಸ್ ಕ್ಯಾನಲ್ ಆಗದಿದ್ರೆ ನಮ್ಗೆ ಯಾವ ರೀತಿ ಹಿನ್ನಡೆ, ಇದನ್ನೆಲ್ಲ ಕೂಡ ನಾವು ಅಧಿಕಾರಿಗಳ ಹತ್ರ, ರಿಟೈರ್ಡ್ ಆಫೀಸರ್ಸ್ ಹತ್ರ ಎಲ್ಲ ಕೂತ್ಕೊಂಡು ಚರ್ಚೆ ನಡೀತಾ ಇದೆ ಈಗ. ಅದ್ರ ಮೇಲೆ ನಾವು PIL ನ ಹಾಕ್ಬೇಕು ಅಂತ ತೀರ್ಮಾನ ಮಾಡಿ ಮಾಡ್ತಾ ಇದೀವಿ. ಅದಲ್ಲದೆ ನಮ್ಮ ಹಕ್ಕಿಗೋಸ್ಕರ, ನಮ್ಮ ಜನಗಳ ಊರಿಗೋಸ್ಕರ ನಾವು ವ್ಯವಸಾಯ ಮಾಡಲಿಕ್ಕೆ ನೀರು ಕೇಳ್ತಾ ಇಲ್ಲ. ನಮ್ಮ ಜನಗಳ ಜನ ಜಾನುವಾರುಗಳ ಬದುಕಿಗೋಸ್ಕರ ನಾವು ನೀರು ಕೇಳ್ತಾ ಇರ್ತಕ್ಕಂಥದ್ದು. ನಮ್ಗೆ ಒಟ್ಟಿನಲ್ಲಿ ನೀರು ಬರಬೇಕು.
ಸರ್, ಈಗ ಅಧಿಕಾರ ಯಾರಿಗೂ ಶಾಶ್ವತ ಇರಲ್ಲ ಸರ್. ಒಂದು ನೀರು ಅಂತ ಬಂದ್ರೆ ಎಲ್ಲರಿಗೂ ಇಡೀ ತಾಲೂಕಿಗೆ ಆಗುತ್ತೆ. ಆದ್ರೆ ಇಲ್ಲಿ ರಾಜಕೀಯ ಅನ್ನೋಂಥದ್ದು ಬೆರೆತೋಗಿದೆ.
ಏನು ಬರ್ತಿಲ್ಲ, ಯಾರು ಹೇಳಿ ನಿಮ್ಗೆ ಬರ್ತದೆ ಅಂತ?
ಅಲ್ಲ, ಈಗ ವಿರೋಧಿಸ್ತೀರಲ್ಲ ಸರ್, ಇದು ಯಾವ್ದಕ್ಕೂ ಸಪೋರ್ಟ್ ಮಾಡ್ತೀವಿ?
ಯಾರು ವಿರೋಧಿಸ್ತಾ ಇರೋರು? ನಾನು ಹೇಳಿದಿನಲ್ಲ, ರೈತರೆಲ್ಲ ವಿರೋಧಿಸ್ತಾ ಇರೋರು, ರೈತರೆಲ್ಲ ವಿರೋಧ ಮಾಡ್ತಾ ಇರ್ತಕ್ಕಂಥವ್ರು.
ಅದಕ್ಕೆ ಹೇಳ್ತಿರೋದು. ರೈತರ ಬಗ್ಗೆ ಅಲ್ಲ ಸರ್, ರಾಜಕೀಯ ಪಕ್ಷದ ಬಗ್ಗೆ, ರಾಜಕೀಯ ಪ್ರತಿನಿಧಿಗಳ ಬಗ್ಗೆ ಸರ್.
ನಿನ್ನೆ ಅಲ್ಲ, ಅವ್ರು ಬೇಕು ಅಂತ ಅವ್ರ ರಾಜಕೀಯ ತೇವರಿಗೋಸ್ಕರ ಮಾಡ್ತಾ ಇರ್ತಕ್ಕಂಥ ಹೋರಾಟ ಇದು. ಇದು ಅವರು ಜನಗಳ ಬದುಕನ್ನ ಅವ್ರು ಏನೇನು ಅವ್ರು ಯಾರು ಯಾವ ಸಂದರ್ಭದಲ್ಲಿ ಏನೇನು ಮಾತಾಡೋರು ಅಂತ ಸೂಕ್ತ ಸಂದರ್ಭದಲ್ಲಿ ಹೇಳ್ತೀನಿ ಅಂತ ನಾನು ಹೇಳಿದ್ದೀನಿ, ಅದನ್ನ ಹೇಳ್ತೀನಿ. ಬಟ್ ನಿನ್ನೆ ನಾನು ನಮ್ಮ ಸಿದ್ಧಗಂಗಾ ಸ್ವಾಮೀಜಿ ಅವರ ಹೇಳಿಕೆಯನ್ನು ನೋಡಿದ್ರೆ ಅವರು ಬಹಳ ಚೆನ್ನಾಗಿ ಹೇಳಿದ್ದಾರೆ. ಇದು ಎಲ್ಲರ ಬದುಕಿನ ಪ್ರಶ್ನೆ, ಪ್ರತಿಯೊಬ್ಬರಿಗೂ ಇದರ ಅವಶ್ಯಕತೆ ಐತೆ. ಆದ್ರೆ ಯಾರ್ಯಾರಿಗೆ ಎಷ್ಟು ಅವಶ್ಯಕತೆ ಐತೆ ಅನ್ನೋದ್ರ ಬಗ್ಗೆ ಕೂತ್ಕೊಂಡು ಚರ್ಚೆ ಮಾಡಿ ಬಗೆಹರಿಸ್ಕೊಂಡ್ರಪ್ಪ. ಆದ್ರೆ ನೀರು ಪ್ರತಿಯೊಬ್ಬರಿಗೂ ಅವಶ್ಯಕತೆ ಇದೆ, ಇದು ಕೊಡ್ಲೇಬೇಕಾಗ್ತದೆ. ನಾವು ಕೊಡಲ್ಲ ಅನ್ನೋಕ್ಕೂ ಆಗಲ್ಲ, ಅಥವಾ ಹೆಚ್ಚು ಕೊಡ್ತೀನಿ ಅನ್ನೋಕ್ಕೂ ಆಗಲ್ಲ. ನಾವು ಎಷ್ಟು ಅವಶ್ಯಕತೆ ತಕ್ಕಂತೆ ಕೊಡ್ತೀವಿ ಅಂತಕ್ಕಂಥ ಹೇಳಿಕೆಯನ್ನ ಸಿದ್ಧಗಂಗಾ ನಮ್ಮ ಸ್ವಾಮೀಜಿಯವರು ಹೇಳಿದಾರಲ್ಲ, ಅವ್ರಿಗೆ ನಾನು ನಿಜವಾಗ್ಲೂ ಕೂಡ ನನ್ನ ಕ್ಷೇತ್ರದ ಜನತೆಯ ಪರವಾಗಿ ಅವರಿಗೆ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಈ ಹೋರಾಟದಿಂದ ನೀರು ಬರುತ್ತಾ ಅನ್ನೋದು ಕೂಡ ಮಾಜಿ ಶಾಸಕರು ಪ್ರಶ್ನೆ ಮಾಡ್ತೀವಿ ಸರ್.
ಅಲ್ಲ, ಈಗ ಒಬ್ಬೊಬ್ಬರದ್ದು ಅಭಿಪ್ರಾಯ ಒಂದೊಂದ್ ತರ ಇರ್ತದೆ.
ಕಾನೂನಾತ್ಮಕ ಹೋರಾಟ ಮಾಡೋಣ ಅಂತಾರೆ.
ಕಾನೂನಾತ್ಮಕ ಹೋರಾಟಕ್ಕೂ ಚಾಲನೆ ಕೊಟ್ಟರು ನಾನೇ. ನಾನು ಹೇಳಿದ್ಮೇಲೆ ಮಾಧ್ಯಮದಲ್ಲಿ ಆಮೇಲೆ ಅವ್ರ ಪಾಪ ಚಾಲನೆ ಕೊಡೋಕೆ ಅಂತ ಇರ್ಲಿ, ಅದ್ರ ಬಗ್ಗೆ ನಾವು ರಾಜಕಾರಣ ಮಾಡೋದು ಬೇಡ. ಅವರು ಒಂದ್ ಕಡೆ ಮಾಡಲಿ, ನಾವು ಒಂದ್ ಕಡೆ ಮಾಡ್ತೀವಿ. ಒಬ್ಬೊಬ್ರು ಹೇಳಿರೋ ಹೋರಾಟ ಒಬ್ಬೊಬ್ರದ್ದು ಒಂದೊಂದು ಅಭಿಪ್ರಾಯ ಇರ್ತದೆ, ಅದು ಅವ್ರ ಅಭಿಪ್ರಾಯ ಇರ್ಬೋದು. ನೀವು ಅವ್ರ ಅಭಿಪ್ರಾಯ ತಗೊಂಡ್ಬಂದು ನನ್ನ ಅಭಿಪ್ರಾಯಕ್ಕೆ ಸೇರಿಸ್ಕೊಳ್ಳಿ. ನನ್ನ ಅಭಿಪ್ರಾಯ ನಾನು ಎಲ್ಲ ಮೂಲದಲ್ಲೂ ಮಾಡ್ತೀನಿ. ಅದು ಕಾನೂನು ಹೋರಾಟನೂ ಪ್ರಾರಂಭ ಮಾಡಿದ್ದೀನಿ, ಬೀದಿಗಿಳಿದು ಹೋರಾಟ ಮಾಡ್ತೀನಿ. ನನ್ನ ಹಕ್ಕಿಗೋಸ್ಕರ ನನ್ನ ಪ್ರಾಣ ಕೊಡೋಕ್ಕೂ ಸಿದ್ಧ ಇದ್ದೀನಿ.
ಕಾನೂನಾತ್ಮಕವಾಗಿ ಹೆಂಗೆ ಸರ್? PL ಮಾಡೋಣ ಹೇಗೆ
PIL ಹಾಕ್ತಾ ಇದ್ದೀನಿ, ಹೇಳಿದ್ನಲ್ಲ ನಾನು. PIL ಹಾಕಕ್ಕೆ ಎಲ್ಲ ಇದನ್ನ ರೆಡಿ ಮಾಡ್ಕೋತಾ ಇದ್ದೀನಿ. ಯಾಕಂದ್ರೆ ನಾನು ಅಲ್ಲಿ ಹಾಕಿದ್ಮೇಲೆ ನನ್ನ ಅದ್ರ ಸಾಧಕ ಬಾಧಕವನ್ನು ಯೋಚನೆ ಮಾಡ್ಬೇಕಲ್ಲ, ಚರ್ಚೆ ಮಾಡ್ಬೇಕಲ್ಲ. ಅದಕ್ಕೆ ಒಳ್ಳೆ ಹೈಕೋರ್ಟ್ ಲಾಯರ್ಸ್ಗಳ ಹತ್ರ ಮಾತಾಡಿ, ಸೀನಿಯರ್ ಲಾಯರ್ಸ್ಗಳ ಹತ್ರ ಅದನ್ನ ರೆಡಿ ಮಾಡ್ಕೊಂತ ಇದ್ದೀವಿ ನಾವು.
ಸರ್, ಈಗ ಜಾತಿ ಗಣತಿದು ಮತ್ತೆ ಮರುಪರಿಶೀಲನೆ ಮಾಡಬೇಕು ಅಂತ ಹೇಳಿದ್ರು.
ಸಿದ್ದರಾಮಯ್ಯನವರು ನೆನ್ನೆ ಹೇಳಿದ್ದಾರೆ, ಯಾವ ರೀತಿ ಈ SC ಇದರಲ್ಲಿ ಸಮುದಾಯದಲ್ಲಿ ನಾವು ಇವಾಗ ಪುನರ್ ಸರ್ವೆ ಮಾಡಿದ್ದೀವಿ, ಅದೇ ರೀತಿ ಇನ್ನೊಂದು 90 ದಿವಸಗಳಲ್ಲಿ ಪುನರ್ ಸರ್ವೆಯನ್ನ ಪ್ರತಿಯೊಂದು ಜಾತಿಯೂ ಕೂಡ ನೋಂದಣಿ ಮಾಡಿಕೊಳ್ತಕ್ಕಂಥ ರೀತಿಯಲ್ಲಿ ಪುನರ್ ಸರ್ವೆ ಮಾಡ್ತೀವಿ. ಈ ಇರ್ತಕ್ಕಂಥ ಈ ಗೊಂದಲಕ್ಕೆ ಅಂತ್ಯವನ್ನು ಹಾಡ್ತೀವಿ ಅಂತ ಹೇಳಿ ಸಿದ್ದರಾಮಯ್ಯ ಹೇಳಿದ್ದಾರೆ. ಸರ್ವೆ ಆಗ್ತದೆ, ಎಲ್ಲರೂ ಕೂಡ ಅವರವರ ಜಾತಿಯನ್ನ ನಮೂದು ಮಾಡಲಿಕ್ಕೆ ಪ್ರತಿಯೊಂದು ಮನೆಗೂ ಕೂಡ ಬರ್ತಾರೆ, ಅದಕ್ಕೆ ಸಹಕಾರ ಕೊಡಬೇಕು ಅಂತ ಮಾಡ್ತಾರೆ.
ಸರ್? ತಾವು ಸೇರಿದಂತೆ ಸರ್ ಈ ಲಿಂಗಾಯತ.